ॐ त्र्यम्बकं यजामहे सुगन्धिं पुष्टिवर्धनम्।
ಸದ್ಭಕ್ತಾಭಿಮಾನಿ ಬಂಧುಗಳೇ, ದೈವ ದೇವರುಗಳ ಬೀಡಾದ ನಮ್ಮ ತುಳುನಾಡು ಅನೇಕ ವಿಶಿಷ್ಟವಾದ ಧಾರ್ಮಿಕ ಆಚರಣೆಗಳು, ಹೋಮ ಹವನಗಳಿಗೆ ಪ್ರಖ್ಯಾತಿ ಹೊಂದಿದೆ. ಇಂತಹುದೇ ವಿಭಿನ್ನವಾದ ಮತ್ತು ಪ್ರಸಿದ್ಧವಾದ ಶಕ್ತಿಯುತ ಮಹಾಮೃತ್ಯುಂಜಯ ಯಾಗವು ಮಂಗಳೂರಿನಿಂದ ಸುಮಾರು 6 ಕಿಲೋಮೀಟರ್ ದೂರವಿರುವ ದೇರಬೈಲು ಕೊಂಚಾಡಿಯ ಶ್ರೀ ದುರ್ಗಾಪರಮೇಶ್ವರಿ ನಾಗಕನ್ನಿಕಾ ದೇವಸ್ಥಾನದಲ್ಲಿ ತಾರೀಕು 23/3/2024 ಶನಿವಾರದಂದು ಹಿಂದೂ ಧರ್ಮದ ರಕ್ಷಣೆಗಾಗಿ ಮತ್ತು ಧರ್ಮ ರಕ್ಷಕರ ಯೋಧರ ದೀರ್ಘಾಯುಷ್ಯಕ್ಕಾಗಿ ಸನಾತನ ಹಿಂದೂ ಧರ್ಮದ ಕಲ್ಯಾಣಾರ್ಥವಾಗಿ ಶ್ರೀ ಕ್ಷೇತ್ರದ ತಂತ್ರಿವರೇಣ್ಯರಾದ ವೇದಮೂರ್ತಿ ಶ್ರೀ KU Padmanabha ತಂತ್ರಿಗಳ ಪೂರ್ಣಾನುಗ್ರಹದೊಂದಿಗೆ ವೇದಮೂರ್ತಿ ಶ್ರೀಹರಿ ಉಪಾಧ್ಯಾಯ ವಾಮಂಜೂರು ಹಾಗೂ ಶ್ರೀ ಸುಬ್ರಹ್ಮಣ್ಯ ಕಾರಂತ್ ಇವರ ಉಪಸ್ಥಿತಿಯಲ್ಲಿ ರುದ್ರಪಠನ ಮತ್ತು ಶಿವ ಅಷ್ಟೋತ್ತರ ಪಠಣ ಸಹಿತ ಯಾಗವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿರುವುದು. ಪ್ರಾಚೀನ ಸಂಸ್ಕೃತ ಗ್ರಂಥಗಳಲ್ಲಿ ಒಂದಾದ ಋಗ್ವೇದದ 7ನೇ ಮಂಡಲದ ಸೂಕ್ತ 59ರಲ್ಲಿ ಉಲ್ಲೇಖಿಸಲಾದ ಮಹಾಮೃತ್ಯುಂಜಯ ಮಂತ್ರದ ಇತಿಹಾಸವು ಮಾರ್ಕಂಡೇಯನ ದಂತಕಥೆಯೊಂದಿಗೆ ನಿಕಟ ಸಂಬಂಧ ಹೊಂದಿದ್ದು, ಶಿವಭಕ್ತರಾದ ಭೃಗುಮುನಿ ಮತ್ತು ಮರುದ್ಮತಿಯ ಅಲ್ಪಾಯು ಮಗ ಮಾರ್ಕಂಡೇಯನಿಗೆ ಜೀವನದಲ್ಲಿ ಎರಡನೇ ಅವಕಾಶ ನೀಡಿದ ಮಹಾಮೃತ್ಯುಂಜಯನ ಮಹಾಯಾಗವು ಇದಾಗಿದೆ. ಮಹಾಮೃತ್ಯುಂಜಯದಲ್ಲಿ ಮಹಾ ಎಂದರೆ ಶ್ರೇಷ್ಠ, ಮೃತ್ಯು ಎಂದರೆ ಸಾವು, ಜಯ ಎಂದರೆ ವಿಜಯ ಎಂದರ್ಥ. ಮಹಾಮೃತ್ಯುಂಜಯ ಮಂತ್ರ ಮತ್ತು ಯಾಗವು ರಕ್ಷಣೆ, ಚಿಕಿತ್ಸೆ ಮತ್ತು ಸಾವಿನ ಭಯವನ್ನು ಹೋಗಲಾಡಿಸಿ ಅನೇಕ ದೈಹಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆಯಲು ಸಹಕಾರಿಯಾಗಿದೆ. ಈ ಮಹಾಮೃತ್ಯುಂಜಯ ಮಂತ್ರ ಪಠಣದಿಂದ ಉತ್ಪತ್ತಿಯಾಗುವ ಕಂಪನಗಳು ದೇಹದಲ್ಲಿ ಉತ್ತಮ ಆರೋಗ್ಯವನ್ನು ಪುನಃ ಸ್ಥಾಪಿಸಲು, ನಕಾರಾತ್ಮಕ ಶಕ್ತಿಗಳನ್ನು ಬಹಿಷ್ಕರಿಸಲು ಮತ್ತು ನಮ್ಮ ಸಂಪೂರ್ಣ ಅಸ್ತಿತ್ವವನ್ನು ಪುನರುಜ್ಜೀವನಗೊಳಿಸುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿದೆ. ಸಕಲ ಸಂಕಷ್ಟಗಳನ್ನು ದೂರ ಮಾಡುವ, ಶಾಶ್ವತ ರಕ್ಷಣೆಯ ಮೂಲವಾಗಿರುವ ಅತ್ಯುನ್ನತ ಶಕ್ತಿಯುತ ಮಹಾಮೃತ್ಯುಂಜಯ ಯಾಗವನ್ನು ಕಣ್ತುಂಬಿಕೊಳ್ಳಲು ಈ ಪುಣ್ಯ ಕಾರ್ಯದಲ್ಲಿ ಭಾಗಿಗಳಾಗಿ ಹಾಗೂ ತನು ಮನ ಧನಗಳ ಸಹಕಾರದೊಂದಿಗೆ ಮಹಾಮೃತ್ಯುಂಜಯ ದೇವರ ಕೃಪಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯವರು ಮತ್ತು ಸರ್ವ ಸದಸ್ಯರು.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯೋರ್ಮೋಕ್ಷೀಯಮಾಮೃತಾ.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धना।